Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋತಾರಲ್ಲ ಟಾಪು, ಅದ್ರ ಕಟಿಂಗ್ ತೋರಿಸ್ತಾ ಇದ್ದೀನಿ. ಬಟ್ ಅದರ ಸ್ಟಿಚಿಂಗ್ ಒಂದ್ಸಲ ನಾನು ವಿಡಿಯೋ ಹಾಕಿದ್ದೆ, ನಮ್ಮ ಒಂದು ವೀವರ್ಸ್ ಹೇಳಿದರು ಕಟಿಂಗು ಅದು ಹಾಗೆ ಹಾಕಿ ಅಂತ. ನೋಡಿ, ಇದು ಬಂದು ಒಂದು ಜೀನ್ಸ್ ಟಾಪ್ಗೆ ಅಂತ ನಾನು ಎಕ್ಸ್ಟ್ರಾ ಕ್ಲಾತ್ ತೊಗೊಂಡಿರೋವಂಥದ್ದು. ಈ ಕ್ಲಾತ್ ಬಂದು ಒಂದೂವರೆ ಮೀಟ್ರ್ ತೊಗೊಂಡಿದ್ದೀನಿ ನಾನು. ಮತ್ತು ಇದು ಅಷ್ಟೇ, ಲೈನಿಂಗು ಅಷ್ಟೇ ಅಷ್ಟೇ ತೊಗೊಂಡಿದ್ದೀನಿ. ಲೈನಿಂಗು ಕೆಲವೊಂದು ಹಾಕ್ತಾರೆ, ಕೆಲವೊಂದು ಹಾಕಲ್ಲ. ಬಟ್ ಇದು ನೋಡಿ, ಇಲ್ಲಿ ಒಂದು ಹೋಲ್ ಹೋಲ್ ಇದೆ ಅಕೋಬಾ ಟೈಪಲ್ಲಿ, ಹಾಗಾಗಿ ಲೈನಿಂಗ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ತೊಗೊಂಡಿದ್ದೀನಿ. ನೋಡಿ, ಇದು ಒಂದೂವರೆ ಮೀಟ್ರ್ ಇದೆ, ಇದು ಒಂದೂವರೆ ಮೀಟ್ರ್ ಇದೆ. ಮತ್ತು ಒಂದು ಜೀನ್ಸ್ ಟಾಪ್ ಕೊಟ್ಟಿದ್ದ ಇದೆ ಮೆಜರ್ಮೆಂಟ್ಗೆ ಕಟಿಂಗ್ ಹಾಕಬೇಕು. ಯಾವ ರೀತಿಯಾಗಿ ಹಾಕೋದು ಅಂತ ನಾನು ಇವಾಗ ಒಂದೊಂದೇ ನಿಮಗೆ ವಿವರಣೆ ಕೊಡ್ತೀನಿ ನೋಡಿ. ಈಗ ಫಸ್ಟ್ ಇದು ನಾಲ್ಕು ಫೋಲ್ಡ್ ಇರುತ್ತಲ್ವ, ಇದನ್ನು ಐರನ್ ಮಾಡಿ ಫೋಲ್ಡ್ ಮಾಡಿ ಹೀಗೆ ಹಾಕ್ಕೊಳ್ಳಿ. ಫಸ್ಟು ಇದನ್ನು ಮೆಜರ್ಮೆಂಟ್ ತೊಗೊಂಡ್ಬಿಡ್ತೀನಿ ನೋಡಿ. ಚೆಸ್ಟ್ ಬಂದು ಶೋಲ್ಡರ್ ನೋಡಿ, ಫಸ್ಟು ಲೆವೆನ್ ಇದೆ. ಮತ್ತು ಚೆಸ್ಟು ಸೆವೆಂಟೀನು, ಸೆವೆಂಟೀನ್ ಅಂದರೆ ತರ್ಟಿ ಫೋರ್ ಇರೋವಂಥದ್ದು ಸೆವೆಂಟೀನು. ಇದು ರೆಡಿ ಕೊಟ್ಟಿರೋದ್ರಿಂದ ಅಷ್ಟು ಹಾಕೋತಾ ಇದ್ದೀನಿ. ಇದು ಫಿಫ್ಟೀನು. ನಂತರ ಹಿಪ್ಪು ಸಿಕ್ಸ್ಟೀನ್ ಆ್ಯಂಡ್ ಹಾಫ್ ಇದೆ. ಸಾರಿ, ಅದು ಸೆವೆಂಟೀನೇ ಇರಬೇಕು, ಇಲ್ಲ ಸೆವೆಂಟೀನ್ ಆ್ಯಂಡ್ ಹಾಫ್ ಇದ್ದರೂ ಓಕೆ. ಮತ್ತು ಇದರದ್ದು ಲೆಂತ್ ಬಂದು ಟ್ವೆಂಟಿ ಸೆವೆನ್ ಇದೆ. ಅವ್ರು ಸ್ವಲ್ಪ ಲೆಂತು ಇಡೋಕೆ ಹೇಳಿದರೆ ಟ್ವೆಂಟಿ ನೈನ್ ಇಡ್ತೀನಿ ಲೆಂತು. ಆರ್ಮೋಲ್ ಬಂದು ಸೆವೆನ್ ಪಾಯಿಂಟ್ ಏಯ್ಟು. ಮತ್ತು ಸ್ಲೀವ್ಸ್ ಲೆಂತು ಇದರಲ್ಲಿರೋ ಅಂಥದ್ದು ನೋಡಿ, ಇದರಲ್ಲಿರೋ ಅಂಥದ್ದು ತರ್ಟೀನ್ ಇದೆ. ಅವ್ರು ಬೇಡ ಟೆನ್ ಅಂತ ಹೇಳಿದ್ದಾರೆ, ಟೆನ್ ಇರಲಿ. ಮತ್ತು ನೆಕ್ಸ್ಟು ಅದು ಲೂಸ್ ಬಂದು ಟೆನ್ ಅಂದರೆ ನೋಡಿ ಇಲ್ಲಿಗೆ ತೊಗೋಬೇಕು ನೀವು. ಇಲ್ಲಿಗೆ ತೊಗೊಂಡಾಗ ಇದು ಫ್ರೀ ಲೂಸ್ ಬಂದುಬಿಟ್ಟು ಅದು ಟೆನ್ನೇ ಬರುತ್ತೆ. ಈಗ ಮೆಜರ್ಮೆಂಟ್ ಎಲ್ಲ ತೊಗೊಂಡಿದ್ದಾಯಿತು. ಈಗ ಕಟಿಂಗ್ ಹಾಕೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಫಸ್ಟು ಲೆಂತು ಲೆಂತ್ ಬಂದು ಟ್ವೆಂಟಿ ನೈನ್ ಅಂದರೆ ನೋಡಿ ಇಲ್ಲಿಂದ ತೊಗೊತೀನಿ ನಾನು. ಟ್ವೆಂಟಿ ನೈನ್ ಕರೆಕ್ಟಾಗಿ ಬರ್ತಾ ಇದೆ. ಟ್ವೆಂಟಿ ನೈನು ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಬಿಡಿ. ಟ್ವೆಂಟಿ ನೈನ್ ಅಂದರೆ ರೆಡಿ ಟ್ವೆಂಟಿ ನೈನ್ ಬರುತ್ತೆ ಅಂದರೆ ಟ್ವೆಂಟಿ ಏಯ್ಟ್ ಸಾಕಾಗುತ್ತೆ. ಅಂದರೆ ಅದು ಲೈನಿಂಗ್ ಒಂದು ಇದಕ್ಕೆ ಹಾಕ್ಕೋಬೇಕಷ್ಟೇ, ಅರ್ಧ ಇಂಚು ಕಟಿಂಗ್ ಹೊರಟೋಗುತ್ತೆ ಹೋಗಲಿ ಅಂತ ನೋಡಿ ಒಂದು ಹಿಂಗೆ ಲೈನ್ ಎಳ್ಕೊಳ್ಳಿ. ನಂತರ ಇಲ್ಲಿ ಶೋಲ್ಡರು ಲೆವೆನ್ ಅಂದರೆ ಫೈವ್ ಆ್ಯಂಡ್ ಹಾಫು ಮಾರ್ಕ್ ಮಾಡ್ಕೊಳ್ಳಿ.
ಮಾರ್ಕ್ ಮಾಡಿಕೊಂಡು ನಂತರ ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ತಗೊಳ್ಳಿ. ಇದು ಟೂ ಪಾಯಿಂಟ್ ಫೈವ್ ಇದೆ. ಟೂ ಪಾಯಿಂಟ್ ಫೈವ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿಂದ ಇಲ್ಲಿಗೆ ಡೀಪ್ ಬಂದು ತ್ರೀ ಇರುತ್ತೆ, ಯಾಕೆಂದರೆ ಇದು ಟಾಪ್ ಆಗಿರೋದ್ರಿಂದ. ಇಲ್ಲ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ ಒಂದು ನಾನು ಟೂ ಪಾಯಿಂಟ್ ಫೈವ್ ಅಲ್ಲ ತ್ರೀ, ನಾನು ತ್ರೀಗೆ ಇಲ್ಲಿ ಮಾಡ್ಕೊತಾ ಇದ್ದೀನಿ, ಅದು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಇರಲಿ, ಇದು ಸ್ಟಿಚಿಂಗಿಗೆ ಹೋಗಲಿ ಅಂತ. ಮತ್ತು ಇದು ಸ್ಲೀವ್ಸ್ ಬಂದು ಇವ್ರದ್ದು ಒಂದು ಚೆಸ್ಟ್ ಇದ್ರ ಮೇಲೆ ತೊಗೊಂಡ್ರೆ ಫೈವ್ ಪಾಯಿಂಟ್ ಫೈವ್ ಇಲ್ಲ ಸಿಕ್ಸ್ ಸಿಕ್ಸ್ ತೊಗೊಂಡ್ರೆ ಸಾಕಾಗುತ್ತೆ. ಸಿಕ್ಸಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾವು ಇದು ಟಾಪ್ ಹೊಲಿಬೇಕಾದ್ರೆ ಮೇಯ್ನ್ ಬೇಕಾಗಿರುವಂಥದ್ದು ಶೋಲ್ಡ್ರಿಂದ ನಾವು ತೊಗೊಂಡಿರ್ತೀವಲ್ವ, ಇಲ್ಲಿ ಸೆಂಟ್ರಿಗೆ ನಾವು ಎಷ್ಟು ಬರುತ್ತೆ ಅದು ಶೇಪ್ ತೆಗಿಬೇಕಾದ್ರೆ ಅನ್ನೋದು ಆಲ್ಮೋಸ್ಟ್ ಇದು ಬಂದು ತರ್ಟಿ ಫೋರ್ ಸೈಜ್ ಆಗಿರೋದ್ರಿಂದ ತರ್ಟೀನಿಗೆ ಒಂದು ನಾವು ಶೇಪ್ ಕೊಟ್ಟಾಗ ಡ್ರೆಸ್ಸು ತುಂಬಾ ಒಂದು ಫಿಟ್ಟಿಂಗಾಗಿ ಕುತ್ಕೊಳ್ಳುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಮತ್ತು ಡೀಪ್ ಬಂದು ನೋಡಿ ಏಯ್ಟೀನ್ ಇರಬೇಕು ಅಂತ ಅನ್ಕೊತೀನಿ, ಅದು ತೊಗೊಂಡಿರಲಿಲ್ಲ, ಸಾರಿ, ಇವತ್ತು ತೋರಿಸ್ತೀನಿ. ಓಕೆ, ಏಯ್ಟೀನೇ ಇರೋದು, ಏಯ್ಟೀನ್ ಇರಲಿ. ಏಯ್ಟೀನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗೆಲ್ಲ ಸ್ಕೇಲಲ್ಲಿ ಫಸ್ಟು ಮಾರ್ಕ್ ಮಾಡ್ಕೊಂಬಿಡಿ ಇದನ್ನು. ಯಾಕೆಂದರೆ ಇದು ಡ್ರೆಸ್ ಏನಾಗ್ಬಿಡುತ್ತಪ್ಪ ಅಂತಂದರೆ ನಾವು ಶೇಪು ನೀಟಾಗಿ ತೆಗೆದ್ರೇ ಯಾವುದೇ ಆಗಲಿ ಟಾಪ್ ಆಗಿರಲಿ ಅದು ನೀಟಾಗಿ ಬರೋ ಅಂಥದ್ದು. ಈಗ ಸ್ವಲ್ಪ ಶೇಪ್ ತಕ್ಕೊತಾ ಇದ್ದೀನಿ ನೋಡಿ, ಇದು ಬ್ಯಾಕ್ದು ಫ್ರಂಟ್ದೆಲ್ಲ ಬ್ಯಾಕ್ದು ಸ್ವಲ್ಪ ಶೇಪು ನೋಡಿಕೊಂಡು. ಈಗ ಚೆಸ್ಟಿ ಬಂದು ಸೆವೆಂಟೀನು, ಸೆವೆಂಟೀನಲ್ಲಿ ಅರ್ಧ ಅಂತಂದರೆ ನೋಡಿ ಇದು ಸೆವೆಂಟೀನು, ಸೆವೆಂಟೀನಲ್ಲಿ ಅರ್ಧ ಅಂತಂದರೆ ಏಯ್ಟ್ ಪಾಯಿಂಟ್ ಫೈವ್ ಬರುತ್ತೆ, ಎಂಟೂವರೆ ಬರುತ್ತೆ. ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಒಂದು ಟೂ, ಓಕೆನಾ. ಆಮೇಲೆ ಇದು ಸೆವೆಂಟೀನ್ ಆಯಿತು, ಫಿಫ್ಟೀನ್ ಇದೆ. ಫಿಫ್ಟೀನಲ್ಲಿ ಅರ್ಧ ಅಂತಂದರೆ ಏಳುವರೆ ಆಯಿತು ನೋಡಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇದು ಟೂಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇದು ಬಂದು ಇಪ್ಪು ಬಂದು ಸೆವೆಂಟೀನ್ ಆ್ಯಂಡ್ ಹಾಫ್ ಬರುತ್ತೆ, ಅದು ಅಷ್ಟೇ. ಏಯ್ಟ್ ಪಾಯಿಂಟ್ ಫೈವ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಅದು ಅರ್ಧ ಇದು ಮಾಡಿಕೊಂಡಾಗ ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಂತರ ಅವ್ರು ಟಾಪ್ ಕೊಟ್ಟಿದ್ರು ಓಕೆ, ಕೊಟ್ಟಿಲ್ಲ ಅಂದರೆ ಅದು ಸೈಜ್ ವೈಸಲ್ಲಿ ತೊಗೊಂಡು ನಿಮ್ಗೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಇದಿರುತ್ತೋ ಅಂದರೆ ಆದಷ್ಟು ಅಗಲ ಕೊಡೋಕೆ ಹೋಗ್ಬೇಡಿ ವಿಡ್ತು. ಅಗಲ ಕೊಟ್ಟರೆ ಚೆನ್ನಾಗಿ ಬರೋದಿಲ್ಲ, ಯಾಕೆಂದರೆ ಜೀನ್ಸ್ ಟಾಪ್ಗೆ ಸ್ವಲ್ಪ ಅಗಲ ಕಡಿಮೆನೇ ಇರಬೇಕು. ನೋಡಿ ಇವ್ರದ್ದು ಏಯ್ಟೀನ್ ಆ್ಯಂಡ್ ಹಾಫ್ ಇದೆ, ನೈನ್ಟೀನ್ ತೊಗೊಂಡಿದ್ದೀನಿ ನಾನು. ನೈನ್ಟೀನ್ ಅಂದರೆ ನೈನ್ ಪಾಯಿಂಟ್ ಫೈವ್ ಬರುತ್ತೆ ಅಷ್ಟೇ. ನೋಡಿ ಈಗ ಮಾರ್ಕ್ ಮಾಡ್ಕೊತೀನಿ.
ಈಗ ನೋಡಿ, ಇದು ಕಟ್ ಮಾಡ್ತಾ ಇದ್ದೀನಿ. ಇದು ಮಾರ್ಕ್ ಹಾಕಿರ್ತೀವಲ್ಲ, ಅದು ಸ್ಟ್ರೈಟಾಗೆ ಬರಲಿ. ಇಲ್ಲಿ ಚಟ್ಕ ಹೊಡ್ಕೊತಾ ಇದ್ದೀನಿ ನೋಡಿ. ಈಗ ಇದನ್ನು ಸ್ವಲ್ಪ ಫ್ರಂಟು ಇದು ಟಾಪ್ದು ಶೇಪು ಬರಬೇಕು ಸ್ಲೀವ್ಸ್ದು ಅಂತಂದರೆ ಇದು ಒಂದು ಸ್ವಲ್ಪ ನೀವು ತಗೊಳ್ರಿ. ಯಾಕೆಂದರೆ ಇದು ಟಾಪ್ ಆಗಿರೋದ್ರಿಂದ ಜಾಸ್ತಿ ಶೇಪ್ ತೆಗಿಯೋಕೆ ಹೋಗ್ಬಿಡಿ, ಫಿಟ್ಟಿಂಗ್ ಕುತ್ಕೊಂಡ್ಬಿಡುತ್ತೆ. ಜೀನ್ಸ್ ಟಾಪ್ ಸ್ವಲ್ಪ ಫ್ರೀಯಾಗೇ ಇರಬೇಕು, ಇದಿಷ್ಟೇ ಇರಲಿ. ಮತ್ತು ಇಲ್ಲಿ ಫ್ರಂಟಿಗೆ ಬಂದು ಡೀಪು ಡೀಪ್ ಸ್ವಲ್ಪ ನಾರ್ಮಲಾಗೇ ಇರಲಿ, ಫೈವ್ ಆ್ಯಂಡ್ ಹಾಫ್ ಇದ್ದರೂ ಓಕೆ. ಇಷ್ಟಕ್ಕೆ ಇದು ಕಟ್ಟಿಂಗ್ ಮಾಡ್ಕೊಬೇಕಾಗುತ್ತೆ. ಮತ್ತು ಬ್ಯಾಕು ಅಷ್ಟೇ, ಇಷ್ಟು ತೊಗೊಳ್ಳಿ ಸಾಕು. ಅಷ್ಟು ತೊಗೊಂಡೋದು ಅಂದರೆ ಟೂ ಎರಡು ಇಂಚಿಗೆ ತೊಗೊಳ್ಳಿ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಹೋದರೆ ಸ್ವಲ್ಪ ಫ್ರೀ ಸಿಗುತ್ತೆ, ಒಂದೂವರೆ ಇಂಚಿಗೆ ಇದು ಕ್ಲೋಸ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ಈಗ ಸ್ಲೀವ್ಸ್ ಮೇನ್ ಪೀಸ್ ಕಟ್ ಮಾಡಿ ನಾನು ನಂತರ ಸ್ಲೀವ್ಸ್ ಕಟ್ ಮಾಡೋದು. ಸ್ಲೀವ್ಸ್ ಕಟ್ಟಿಂಗು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Thank you for watching. ನೋಡಿ, ಈಗ ಇದನ್ನು ಲೈನಿಂಗ್ ಕಟ್ ಮಾಡಿರೋದನ್ನ ಇಲ್ಲಿ ಟಾಪ್ ಮೇಲೆ ಹಿಂಗೆ ಫೋಲ್ಡ್ ಮಾಡಿ ನಾಲ್ಕು ಫೋಲ್ಡ್ ಮಾಡಿದ್ದೀನಿ. ಒಂದು ಎರಡು ಮೂರು ನಾಲ್ಕು ನಾಲ್ಕು ಫೋಲ್ಡ್ ಮಾಡಿ ಇದನ್ನು ಕಟಿಂಗ್ ಹಾಕೋತಾ ಇದ್ದೀನಿ. ಎಕ್ಸ್ಟ್ರಾ ಒಂದು ಇಂಚ್ ಬಿಟ್ಟಿರ್ತೀನಿ ಫೋಲ್ಡಿಂಗಿಗೆ ಅಂತ. ಇದು ಹಾಗೆ ಸ್ಲೀವ್ಸ್ ಕಟ್ಟಿಂಗ್ ತೋರಿಸ್ಬಿಡ್ತೀನಿ ನೋಡ್ಕೊಳ್ರಿ. ಇದು ಅಷ್ಟೇ, ಸ್ಲೀವ್ಸ್ ಕಟಿಂಗ್ ಮಾಡಬೇಕಾದ್ರೆ ನಾಲ್ಕು ಫೋಲ್ಡಿಂಗ್ ಹಾಕ್ಕೊಂಡಿರ್ರಿ. ಫೋಲ್ಡಿಂಗ್ ನಾಲ್ಕು ಹಿಂಗೆ ಹಾಕ್ಕೊಂಡು ಸ್ಲೀವ್ಸ್ ಲೆಂತ್ ಬಂದು ಟೆನ್ ಇದೆ, ಟೆನ್ ಆ್ಯಂಡ್ ಹಾಫ್ ಇಡ್ತಾ ಇದ್ದೀನಿ.
ಇದು ಸ್ಲೀವ್ಸು ಸೆಂಟರ್ ಓಪನ್ ಕೊಡಿ ಅಂತ ಹೇಳಿದ್ದಾರೆ. ಸ್ಲೀವ್ಸು ನೋಡ್ತೀನಿ ಹೊಲಿಬೇಕಾದ್ರೆ. ನೋಡಿ, ಸ್ಲೀವ್ಸ್ ಇದು ಮುಗೀತು. ಇಷ್ಟೇ, ಇದು ಕಟಿಂಗ್ ಮುಗೀತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಇದು ಹೊಲ್ದಿರೋದು ಒಂದು ಫೋಟೋ ಒಂದು ಅಪ್ಲೋಡ್ ಮಾಡ್ತೀನಿ. Thank you for watching.